ಯಾರು ನಾ ಯಾರು ನಯ ನೀ ಯಾರೋ ನಾ ಯಾರೋ ದಯ ಮಾಡೋರೇ. ವಾರಣ್ಯ ನೀಡವ್ವ ಕೊಡುಗಲ್ಲ ಮಾದೇವನಿಗೆ. ಕೊಡುವಾಗೆಲ್ಲ ಕೊಡ್ತಾನೆ ನಮ್ಮಪ್ಪ ಶಿವ. ಅವನು ಒಳ್ಳೆ ಕೊಡು ಕುದುರೆ ಬಂಗಾರ ಬಾಳವ್ವ. ಅಕ್ರೆ ಮಾತಾಯಿ ಭಿಕ್ಷೆ ಹಾಕಿ ಅಂದವನೇ ಮಾದೇವ. ವಾರಣ್ಯ ನೀಡವ್ವ ಕೊಡುಗಲ್ಲ ಮಾದೇವನಿಗೆ.
ಸೂಪರ್! ಶಿವಣ್ಣ ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಹಂಪಿ ಉತ್ಸವಕ್ಕೆ ಬಂದು ಈ ವೇದಿಕೆಗೆ ಒಂದು ಎನರ್ಜಿ ಕೊಟ್ಟು, ಒಂದು ಮೆರುಗು ಕೊಟ್ಟು ನಮ್ಮ ವಿಜಯನಗರದ ಜನರನ್ನ ರಂಜಿಸಿದ್ದಕ್ಕಾಗಿ ಒಂದು ಸ್ಪೆಷಲ್ thanks ಅಂತ ಹೇಳ್ತಾ ಆಡಳಿತ ಮಂಡಳಿಯ ಕಡೆಯಿಂದ ಒನ್ಸ್ ಅಗೇನ್ ಹಂಪಿ ಇನ್ನೊಂದ್ ಸ್ವಲ್ಪ.
ಸರ್ ಕೈ ಮಾಡ್ರಿ ಸರ್.
ಸರ್ ಇಲ್ಲಿ ಹಾಯ್ ಮಾಡಿ ಸರ್. Yes yes.
Sir sir.
ಅಣ್ಣ ಸ್ವಲ್ಪ ಮುಂದೆ ಹೋಗಿ.
ಸರ್ ಇಲ್ಲಿ ಸರ್. ಹಾ, ತಗೊಂತೀನಿ ಸರ್, ತಗೊಂತೀನಿ.
ಸರ್ ಕೈ ಮಾಡ್ರಿ ಸರ್.
ನಿಮ್ಮ ಮುಂದೆ ಡ್ರೋನ್ ಮೂಲಕ
ವಿದ್ಯಾರಣ್ಯರು
ಗ್ಯಾರಂಟಿ ಯೋಜನೆ ಇಡೀ ದೇಶದಲ್ಲೇನೆ ಪ್ರಖ್ಯಾತಿ. ಕರ್ನಾಟಕದ ಕನ್ನಡಿಗರ ಹಸಿವು ನೀಗಿಸಿದಂತಹ ಅನ್ನಭಾಗ್ಯ ಯೋಜನೆ, ಶಕ್ತಿ ಯೋಜನೆ, ಅನ್ನಭಾಗ್ಯ ಯೋಜನೆ.
ಡ್ರೋನ್ ನಲ್ಲಿ ನಿಮಗಾಗಿ
ಹಂಪಿಯ ಕಲ್ಲಿನ ರಥ ವಿಶ್ವವಿಖ್ಯಾತ. ನಮಗೆ ನೋಡೋದೇ ಒಂದು ಸೋಜಿಗ, ಅದ್ಭುತ, ಅತ್ಯದ್ಭುತ.
ಕರ್ನಾಟಕದ ಇತಿಹಾಸ
ಹಂಪಿಯ ಕಲ್ಲಿನ ರಥ,
ನಮೋ ನಮಃ.
ಕಲ್ಲಿನ ರಥ, ಹಂಪಿಯ ವಿರೂಪಾಕ್ಷ ದೇವಾಲಯ, ಹಾಗೇನೆ ಗ್ಯಾರಂಟಿ ಯೋಜನೆಗಳು, ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಮುಂದಿನ
ಈ ಒಂದು ಶ್ರೀಕೃಷ್ಣ ದೇವರಾಯ ವಿಜಯನಗರದ ಸಾಮ್ರಾಜ್ಯವನ್ನ ಇಡೀ ವಿಶ್ವಕ್ಕೆ ಪರಿಚಯಿಸಿದ ಕನ್ನಡಿಗರ ಹೆಮ್ಮೆಯ ಶ್ರೀಕೃಷ್ಣ ದೇವರಾಯ.
ಕರುಣಾಳು ಮಣ್ಣಿದು.
ಡ್ರೋನ್ನ ಈ ಇಲಾಖೆಯ ಈ ಜವಾಬ್ದಾರಿಯನ್ನ ಇನ್ನಷ್ಟು ಉತ್ತುಂಗಕ್ಕೆ ತೆಗೆದುಕೊಂಡು ಹೋಗುವಂತಹ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಬಂಧುಗಳೇ, ಇದೀಗ ಯಾರದಿರಬಹುದು? Wait and watch. Three, two, one. Zameer Ahmed Khan.
ಮಾನ್ಯ ವಸತಿ ಸಚಿವರು, ವಿಜಯನಗರ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ ಬಿ ಝೆಡ್ ಸಮೀರ್ ಅಹಮದ್ ಖಾನ್ ಅವರ ಭಾವಚಿತ್ರ ವಾನಂಗಳದಲ್ಲಿ. ಯಾರೇ ಕಷ್ಟ ಅಂತ ಬಂದರೂ ಕೂಡ ಸಹಾಯ ಮಾಡುವಂತಹ ದಾನಿ ಬಿ ಝೆಡ್ ಸಮೀರ್ ಅಹಮದ್ ಖಾನ್ ಸರ್.
ಇದೀಗ ಶ್ರೀ ಗೌರಿಯಪ್ಪ ಶಾಸಕರು, ನಿಮ್ಮ ಮನೆಯ ಮಗನಂತೆ ಕೆಲಸವನ್ನ ಮಾಡುತ್ತಿರುವವರು. ಇನ್ನು ಎರಡು ಪ್ರಮುಖವಾಗಿರ್ತಕ್ಕಂಥ ಡ್ರೋನ್ ನಲ್ಲಿದೆ. ಇದು ಶ್ರೀ ತುಕಾರಾಮ್ ಸಂಸತ್ ಸದಸ್ಯರು. ಇದರ ನಂತರ ನಿಮಗೆಲ್ಲರಿಗೂ ಕಾದಿದೆ ಒಂದು ಅಚ್ಚರಿ. ಆದ್ರೆ ಆ ಅಚ್ಚರಿಯನ್ನು ನಾವೆಲ್ಲರೂ ನೋಡಿ ಪುನೀತರಾಗಬೇಕು, ಪುಳಕಿತರಾಗಬೇಕು. ನಿಮಗೆ ಅರ್ಥ ಆಗಿರ್ಬೋದು ಅದು ಏನು ಅಂತ.
ನಮ್ಮ ನಿಮ್ಮೆಲ್ಲರ ಪ್ರೀತಿಯ
ಮೊಬೈಲ್ ಫೋನಿನ ಟಾರ್ಚ್ ಅನ್ನು ಆ ಕಡೆ ತಿರುಗಿಸಿ, ಅಲ್ಲಿಂದಲೇ ನಿಮಗೆ ಆಶೀರ್ವಾದ ಸಿಗಲಿದೆ.
ಜೋರಾಗಿ ನೀವು ಕೂಡ ಹೇಳ್ಬೋದು, ಕನ್ನಡದ ಆಸ್ತಿ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಪ್ಪು. ಬಾನಂಗಳದಲ್ಲಿ ಕಣ್ತುಂಬಿಕೊಂಡ್ರಿ. ನಾನಾ ವಿಧ ವಿಧದ ಭಾವಚಿತ್ರ ಹಾಗೂ ಹಂಪಿಯ ಗತ ವೈಭವ ಸಾರುವಂತಹ ಎಲ್ಲ ಮಹನೀಯರ ಚಿತ್ರಗಳನ್ನ ಒಮ್ಮೆ ಬರಲಿ ಜೋರಾದ ಚಪ್ಪಾಳೆ ಈ ಅತ್ಯದ್ಭುತ ಬೆಳಕಿನ ಭಾಗ್ಯಕ್ಕೆ.
ಅಮೋಘ, ಅಭೂತಪೂರ್ವ, ಅಚ್ಚರಿಯ ಈ ಡ್ರೋನ್ ಶೋದ ನಂತರ ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರ ಮಾತುಗಳನ್ನು ಆಲಿಸುವಂತಹ ಸಮಯ. ಮಾನ್ಯ ಕಾನೂನು, ನ್ಯಾಯ, ಮಾನವ ಹಕ್ಕುಗಳು, ಸಂಸದೀಯ ವ್ಯವಹಾರ, ಶಾಸನ ರಚನೆ ಹಾಗೂ ಪ್ರವಾಸೋದ್ಯಮ ಸಚಿವರು ಮತ್ತು ಗದಗ ಜಿಲ್ಲಾ ಉಸ್ತುವಾರಿ.
ಸಾಗರ ಎಟ್ಕಟಪ್ಪ. ಏಳು.
ಒಳಗ್ ಬಾ, ಒಳಗ್ ಬಾ, ಒಳಗ್ ತಿರ್ಗ. ಹಿಂದ್ ಸರ್ದಾಡ, ಹಿಂದ್ ಸರ್ದಾಡ. ಕಾಲ್ ಬಿಡ್ಬೇಡ, ಕಾಲ್ ಸೆಟಸ, ಕಾಲ್ ಸೆಟಸ,
ಹಂಪಿ ಉತ್ಸವದ ಮಹಿಳಾ ವಿಭಾಗದ ನಲವತ್ತ ಐದರಿಂದ ಐವತ್ತು ಕೆಜಿ ಕುಸ್ತಿ ಪೈಲ್ವಾನ್ ತಯಾರಾಗಬೇಕು ಮಹಿಳೆಯರು.
ಕಾಲ್ ಸೆಟಸು. ಹಿಡ್ಕೊಲೆ ಅಷ್ಟ.
ಆಧಾರದ ಮೇಲೆ ಕೆಂಪು ಕಟ್ಟಿರ್ತಕ್ಕಂಥ ಸಂಜು ಸಂಜುನಾ ಹರಪಳ್ಳಿ ಬ್ಲೂ ಕಾಸ್ಟ್ಯೂಮ್. ಆಮೇಲೆ ಇನ್ನೊಂದು ಕುಸ್ತಿ ಮಂಜುನಾಥ ಹೊಸಪೇಟೆ, ಸುನೀಲ್ ಕುಮಾರ್ ಕೆ.
ಒಳಗಡೆ ಹೋಗ್ರಿ.
ಈ ನಾಲ್ಕು ಜನ ಪೈಲ ತಯಾರಾಗಬೇಕು. ಭರತ್ ಕುಟುಂಬಿ ಬೆಳಗಾಂ ಮಾರಪ್ಪ red costume, K Sanju Sanjuna Harapalli blue costume. ಅದೇ ರೀತಿ ಅದರಲ್ಲೇ ಇನ್ನೊಂದು ಕುಸ್ತಿ ಮಂಜುನಾಥ ಹೊಸ- ಹಂಪಿ ಕುಮಾರ ಪ್ರಶಸ್ತಿಗಾಗಿ ಇದು ಅರವತ್ತಾರರಿಂದ ಎಪ್ಪತ್ನಾಲ್ಕು ಕೆಜಿ ವಿಭಾಗ. ಜೋರಾಗಿ ಪ್ರೇಕ್ಷಕರು ಚಪ್ಪಾಳೆ ತಟ್ಟುವ ಮುಖಾಂತರ ಕುಸ್ತಿಪಟುಗಳಿಗೆ ಪ್ರೋತ್ಸಾಹ ಕೊಡಬೇಕು. ಕೆಂಪಿಗೆ ಯಾವುದೇ ಅಂಕ ಇಲ್ಲ, ನೀಲಿಗೆ ನಾಲ್ಕು ಅಂಕ.
ವೆಂಕಟೇಶ್ ಅಣ್ಣ ಇಲ್ಲಿ ಐವತ್ತೇಳು ದುರ್ಗಪ್ಪಣ್ಣ. ರಿಯಾಜ್ ಅರ್ಪಳ್ಳಿ.
ಸೂಪರ್ ಅಮ್ಮ, ಸೂಪರ್.
ಅಣ್ಣ ಅಣ್ಣ, ನಾನು ಇಷ್ಟು ಹುಡುಗಿರ್ ಜೊತೆ ಫಸ್ಟ್ ಡ್ಯಾನ್ಸ್ ಮಾಡೋದು ನನಗೂ ಭಯ ಆಗ್ಬಿಡ್ತಿ, ಏನಪ್ಪ ಬಂದು ಎಲ್ಲ ಹಿಡ್ಕೊಬಿಟ್ರು ಅಂತ.
ಬರ್ಲಿ ಗಿಲ್ಲಿಗೆ ಜೋರ ಚಪ್ಪಾಳೆ. ಒಂಚೂರು ಮುಂದೆ ಸರ್, ಇನ್ನೆಷ್ಟು ಮುಂದೆ ಕಳ್ಸೋಣ ಸರ್, ಗಿಲ್ಲಿ ತುಂಬಾ ಮುಂದೆ ಹೋಗಾಯ್ತು. ಬಟ್ ನಿಜವಾಗ್ಲೂ ಒಂದ್ ಮಾತು ಹೇಳಬೇಕು ಗಿಲ್ಲಿ, ಬಟ್ ಇದ್ಯಾರಿದು
ಅಣ್ಣ, ಅಣ್ಣ, ಇದೇನಾ?
ಸರ್? ಯಾರು ಪ್ರಾಡಕ್ಟ್ ಓನರು? ಪ್ರಾಡಕ್ಟ್ ಓನರ್ ಯಾರಿದ್ರು ನೋಡಿ. ಖುಷಿ ಆಗುತ್ತೆ, ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡ ಮಕ್ಕಳವರೆಗೂ ಎಲ್ಲಾರ್ಗು ಇಷ್ಟ ಆಗೋದು. ಬಟ್ ಗಿಲ್ಲಿ ಬಹಳ ಜನ ಹೇಳ್ತಾರೆ ರಾತೋರಾತ್ರಿ ಬೆಳೆದ್ಬಿಟ್ಟ ಗಿಲ್ಲಿ, ರಾತೋರಾತ್ರಿ ಫೇಮಸ್ ಅಂತ. ನಾನು ಹೇಳ್ತೀನಿ, ಎಷ್ಟು ವರ್ಷಗಳ ಪರಿಶ್ರಮ ಇವತ್ತು ಇಷ್ಟು ದೊಡ್ಡ ಮಟ್ಟದ ಸಕ್ಸಸ್ ಕೊಟ್ಟಿದೆ, ಎಷ್ಟು ಖುಷಿ ಆಗ್ತಾ ಇದೆ.
ಅಣ್ಣ, ಸಖತ್ ಎಲ್ಲ ನೋಡಿದಾಗ ಯಾವಾಗ್ಲೂ ಅನ್ನಿಸ್ತಾ ಇರ್ತದೆ, ಅಯ್ಯೋ ಇಷ್ಟು ಪ್ರೀತಿ ಹೊರಕಾಗ್ದಿರೋಷ್ಟು ಭಾರ, ಇಷ್ಟು ಪ್ರೀತಿ ಕೊಟ್ಟವರಲ್ಲ ಹೆಂಗಪ್ಪ ಇದು ಅಂತ. ಎಲ್ಲ ಇವ್ರ ಆಶೀರ್ವಾದ ಕಾರಣ ಇಷ್ಟು ದೊಡ್ಡ ಸ್ಟೇಜ್ ಮೇಲೆ ತಂದು ನಿಲ್ಸವ್ರೆ ಅಂದ್ರೆ ಎಲ್ಲ ಕರ್ನಾಟಕ ಜನತೆ ಹಂಪಿ ಉತ್ಸವಕ್ಕೆ ಫಸ್ಟ್ ಬಂದಿರೋದು. ದೊಡ್ಡ ವೇದಿಕೆ ಮೇಲೆ ಈ ತರ welcome ಕೊಟ್ಟು ಡ್ಯಾನ್ಸ್ ಎಲ್ಲ ಮಾಡಿಸಿ ಹಿಂಗೆಲ್ಲ ಮಾಡ್ತಾರೆ ಅಂತ ಸತ್ಯವಾಗ್ಲೂ ನನ್ಗೆ ಎಲ್ಲ ಸಖತ್ ಖುಷಿ ಆಯ್ತು, ಸಖತ್ ಖುಷಿ ಆಯ್ತು.
ಇಲ್ಲ, ಆಕ್ಚುಲಿ ಮೊನ್ನೆ ಇಂಟರ್ವ್ಯೂ ಎಲ್ಲ ನೋಡ್ತಾ ಇದ್ದೆ, ನಮ್ಮ ಶಾಸಕರು ನಮ್ಮ ಜಮೀರ್ ಸರ್ ಹೇಳ್ತಾ ಇದ್ರು, ಯಾರು ಬರ್ಬೇಕು ಗಿಲ್ಲಿ, ಗಿಲ್ಲಿಗೆ ಬಹಳ ಡಿಮಾಂಡ್ ಇದೆ, ಡಿಮಾಂಡ್ ಇದೆ ಅಂತ ಹೇಳ್ತಾ ಇದ್ರು.
ಹೇಳಕ್ಕೆ ಅವ್ರ ಡೈಲಾಗ್ ಜಾಸ್ತಿ ನಾನು ಇದು ಬಿಗ್ ಬಾಸ್ ಅಲ್ಲಿ ಇದು ಮೀಟರ್ ಬೇಕು ಮೀಟರ್.
ಬಟ್ ನಿಜವಾಗ್ಲೂ ಇಷ್ಟು ಪ್ರೀತಿ ಕೊಟ್ಟಿದ್ದಾರೆ, ಪ್ರೀತಿ ಕೊಟ್ಟಿದ್ದಾರೆ ಅಂತ ಈ ಪ್ರೀತಿ ಪ್ರೇಮ ಅಂದಾಗ ಇನ್ನೊಬ್ಬರ ಹೆಸರು ನೆನಪಾಗುತ್ತೆ. ಯಾರು? ನಾವು ಪ್ರೀ ಏನ್ ಮಾಡ್ತೀರಾ ಇಷ್ಟ ಆದ್ರೆ? ಅವ್ರೇನೋ ಮಾಡ್ತೀರಾ, ನೀವೇನ್ ಮಾಡ್ತೀರಾ? ಬಟ್ ಆದ್ರೂ
ಸುಮ್ ಸುಮ್ನಿರಣ, ಈಗ ಎಲ್ಲ ಮದುವೆ ಮಾಡಿಸ್ಬಿಡ್ತೀವಿ ಅದ್ ಮಾಡಿಸ್ಬಿಡ್ತೀವಿ ಅಂತ ಒಳಗಿದಾಗ ನಾವು ಬಿಗ್ ಬಾಸ್ ಮನೆ ಒಳಗಿದಾಗ ಎಲ್ಲ ಹೇಳ್ಬಿಟ್ಟು ಒಬ್ಬಿಸ್ಬಿಟ್ಟವ್ರೆ.
ಬಟ್ ಆಕ್ಚುಲಿ ಒಂದ್ ಮಾತು ನಾನು ಕೇಳಲೇಬೇಕು, ಇಡೀ ವಿಜಯನಗರ ಹಂಪಿ ಜನ ಎಲ್ಲ ಇಲ್ಲೇ ಇದಾರೆ. ಬಿಗ್ ಬಾಸ್ ಆಚೆ ಕಡೆ ಒಂದ್ ಎರಡು ದೊಡ್ಡ ಬ್ಯಾನರ್ ಇತ್ತು, ನಾವು ಗಂಡ್ ಕಡೆ ನಾವು ಹೆಣ್ ಕಡೆ ಅಂತ. ಏನಿದು ವಿಷಯ?
ಆ ನೀವೇನು ಅಲ್ಲ ಹೆಣ್ ಕಡೆ ಅಂತ ಎತ್ಕೊಂಡು
ಯಾರು ಹೆಂಗ್? ಒಂದ್ ನಿಮಿಷ, ಏ, ಇರಿ, ಇರಿ, ಒಂದ್ ನಿಮಿಷ. ಹೆಣ್ ಕಡೆ ಯಾರ್ಯಾರಪ್ಪ, ಗಂಡ್ ಕಡೆ ಯಾರ್ಯಾರಪ್ಪ? ನಾನೇನ್ ಪುರೋಹಿತನ?
ಹಂಗಾರ ನನ್ ನನಗ್ ಮಾತ್ರ ಮುಗಿ ಸಖತ್ತಾಗಿ ಬೀಳ್ತಾರೆ ಸಖತ್ತಾಗವ್ರೆ.
ಏನಿದು ವಿಷಯ?
ಏ- ಏನಿಲ್ಲ ಅಣ್ಣ, ಅದು ಪ್ರೀತಿ ಅಷ್ಟೇ ಅಣ್ಣ, ನೋಡ್ಬೇಕು ಅಂತ ಆಸೆ ಪಡ್ತಾರೆ ಅಷ್ಟೇ. ಒಳ್ಳೆ ಸ್ನೇಹಿತರು, ಸ್ನೇಹಿತರಾಗಿರಿ, ಅವ್ರ ಪ್ರೀತಿ ಪ್ರೀತಿ ಕೊಡ್ತವ್ರೆ ಕೊಡ್ಲಿ ಅಣ್ಣ ಅಷ್ಟೇ, ಖುಷಿ ಅಲ್ವಾ?
ನೀವೇನ್ ಹೇಳ್ತೀವಿ ಮಿಸ್ ಕಾವ್ಯ?
ಹೇಳಿ.
ಏನ್ ಹೇಳ್ತೀವಿ ಇದಕ್ಕೆ?
ಅದೇ ಅವರ ಪ್ರೀತಿಗೆ ನಾವು ಸದಾ ಚಿರಋಣಿಯಾಗಿರ್ತೀವಿ.
ಅವ್ರ ಪ್ರೀತಿ ಅವ್ರ ಪ್ರೀತಿ ಬಗ್ಗೆ ಹೇಳ್ತಿಲ್ಲ ಅವರು.
ಅವ್ರ
ಹಾ.
ಹೇಳಣ್ಣ.
ಗೊತ್ತಾಯ್ತಾ? ಆ ಪ್ರೀತಿ ಬಗ್ಗೆ ಏನು?
ಒಂದ್ ಒಳ್ಳೆ ಸ್ನೇಹ, ಒಂದ್ ಒಳ್ಳೆ ಗೆಳೆತನ ಅಷ್ಟೇ.
ಅದೇ ನೀನಾದ್ರು ಹೇಳ. ಒಂದು ಒಳ್ಳೆ ಗೆಳೆತನದ ಪ್ರೀತಿ ಅಣ್ಣ ಅಷ್ಟೇ.
ಗೆಳೆತನದ ಪ್ರೀತಿ.
ಗೆಳೆತನದ ಪ್ರೀತಿ.
ಏನಪ್ಪ ಒಟ್ಟಲ್ಲಿ ನೋಡಿ, ಹಿಂದೆ ರಾಜರ ಆಸ್ಥಾನ ಇದೆ, ಇದಕ್ಕಿಂತ ದೊಡ್ಡ ಚೌಲ್ಟ್ರಿ ಸಿಗಲ್ಲ. ಅದೇ ಆತರ ಏ ಈ ವೇದಿಕೆ ಆಗುತ್ತಲ್ಲಪ್ಪ ಅಂತ ಹೇಳಿದ್ದು ಚೆನ್ನಾಗಿದೆ, ಅದು ನೋಡಕ್ ಖುಷಿ ಆಗುತ್ತೆ.
ಅಣ್ಣ ಬರುವಾಗ ಅಲ್ಲಿಂದ ಕಾಲಿಟ್ಟು ಬರ್ಬೇಕಾದ್ರೆ ನನ್ಗೆ ಒಂಥರ ಫೀಲ್ ಐತಿತ್ತು, ಮದುವೆ ಗಂಡ ಡ್ರೆಸ್ ಹಾಕೊಂಡು ಅವಾಗ್ಲೇ ಅನ್ಕಂಡೆ ಕಾರಣ ನಾನು.
ಬಟ್ ಇಲ್ಲಪ್ಪ, ಈ ತರ ವೇದಿಕೆಯಲ್ಲಿ ಒಬ್ರು ರಿಂಗ್ ಹಾಕಿ ಬಹಳ ಅವಸ್ಥೆ ಪಟ್ಬಿಟ್ರು.
ಅಯ್ಯೋ ಅಣ್ಣ,
ಬ್ಯಾಡಪ್ಪ ಬ್ಯಾಡ. ಬಟ್ ನಿಜವಾಗ್ಲೂ ನಿಮ್ಮಿಬ್ಬರು ನೋಡೋದಕ್ಕೆ ನಾನು ಅದೇ ಹೇಳ್ತಾ ಇದ್ದೆ, ಫಸ್ಟ್ ಟೈಮ್ ಹೊಸಪೇಟೆಯಿಂದ ಇಲ್ಲಿವರೆಗೂ ಬರೋದಕ್ಕೆ ಮೂರುವರೆ ಗಂಟೆ ಆಯ್ತು. ಕಾರಲ್ಲಿ ಜಾಮಲ್ಲಿ ಸಿಕ್ಕಾಕೊಂಡು ಯಾರು ಬಂದ್ರು ಕಿಟಕಿ ಬಡ ಬಡ ತಟ್ಬಿಡು, ಏ ಗಿಲ್ಲಿ ಇರ್ಬೇಕು ನೋಡ್ಲಾ, ಏ ಕಾವು ಇರ್ಬೇಕು ನೋಡ್ಲಾ, ಈ ರೇಂಜ್ ಅಲ್ಲಿ ಪ್ರೀತಿ ಸಿಗ್ತಾ ಇದ್ರೆ ಇದಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀವಿ ನಾವು?
ಆ, ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಆ,
ಏ ಬರ್ಲಿ ಆ ಕಡೆಯಿಂದ.
ನಮಸ್ಕಾರ. ಶಿಲ್ಪಿಗಳ ನಾಡು. ಆ,
ಈಗ ನೀನ್ ಸೌಂಡ್ ಮಾಡಿದ್ರೆ ಯಾವ್ದೋ ಹುಡುಗಿರಲ್ಲಿ ಎನರ್ಜಿ ಇಲ್ಲ ಅನ್ಸುತ್ತೆ. ಈಗ ನಮ್ಮ ಹುಡುಗರು ನಮ್ ಕಡೆ ಎಷ್ಟ್ ಜನ ಹುಡುಗರ ಹುಡುಗ್ರ
ಏನಿಲ್ಲ, ನಮ್ ಹುಡ್ ನಮ್ ಹುಡುಗಿರು ಸೌಂಡ್ ಮಾಡ್ತಾರೆ.
ಹುಡುಗಿರ್ ಕೈಲಿ ಸೌಂಡ್ ಮಾಡ್ತೀನಿ.
ಹುಡುಗಿರ ನೀವು ಸೌಂಡ್ ಮಾಡಿ. ಎಸ್,
ಯಾರಲ್ಲಿ ಮುಂದೆ ಅನ್ಕೊಂಡು ಮುಂದೆ ಯಾರ ಕೂತು ಹುಡುಗ್ರ
ಇಲ್ಲಿ
ಹುಡುಗಿರು
ಹೋಯ್ತು ಕಣದು.
ಏನಿಲ್ಲ,
ಒಂದಲ್ಲ ಒಂದ್ ನಿಮಿಷ.
ಅಲ್ಲ
ಜಾಸ್ತಿನೇ ಇದೆ ಸೌಂಡ್.
ಆಕ್ಚುಲಿ
ನಮ್ಗೆ ಡೌಟ್ ಅದಲ್ಲ, ನಾನು ಒಬ್ಬ ಚಿಕ್ಕ ಹುಡುಗ ಬರ್ತಾನೆ, ಹುಡುಗಿಯರು ಅಂತಾನೆ, ಹುಡುಗ ಅಂತಾನೆ.
ಅವನ್ ಮೋಸ್ಟ್ಲಿ ದೊಡ್ಡವರಾದ್ಮೇಲೆ ಗಿಲ್ಲಿ ಆಗ್ಬೋದು. ಬಟ್ ಆಕ್ಚುಲಿ ಎಂತ ದಿನ ಬಂದ್ಯಾರ ನೋಡಿ ಇವತ್ತು. ಆಕ್ಚುಲಿ ಫೆಬ್ರವರಿ ಹದಿನಾಲ್ಕು. ಏನ್ ಇವತ್ತು ಎಲ್ಲಿ ಗುರು?
ಅಣ್ಣ ಸಿಂಗ್ ಮಾಡ್ಬೇಡಿ ಕಾರಣ, ಪ್ರೋಗ್ರಾಮ್ ಇವತ್ತು ಕರೆದ್ರು ಕಾರಣ, ಹದಿನಾಲ್ಕನೇ ತಾರೀಕು ಬಂದ ಕಾರಣ.
ಅಲ್ಲ, ಆದ್ರೂ ಹದಿನಾಲ್ಕು ಏನೋ ಬೇರೆ ಹೇಳ್ತಾರೆ ಜನ, ಅದು ಅಂತ ಅನ್ಕೊಂಡೆ. ಬಿಡಿ, ಎನಿವೆ ಹೋಗ್ಲಿ ಬಿಡಿ. ಆದ್ರೂ ಇಡೀ ಬಿಗ್ ಬಾಸ್ ಅಲ್ಲಿ ಸಾಕಷ್ಟು ಕಷ್ಟಪಟ್ಟರು ಇರ್ಬೋದು, ಸಾಕಷ್ಟು ಇಷ್ಟಪಟ್ಟರು ಎಲ್ಲ ಒಂದ್ ಕಡೆ ಆದ್ರೆ ಒಂದೇ ಒಂದ್ ಚಿಕ್ಕ ಹಾಡು ಹೇಳ್ದ ಗುರು, ಇಡೀ ಕರ್ನಾಟಕ ಫೇಮಸ್ ಆಗ್ಬಿಟ್ಟಿದೆ ಅದು. ಯಾವ್ದಪ್ಪ ಅದು? ಆ ಸಾಂಗ್ ಬೇಕು ಅಂತ ಅಲ್ಲಿಂದ ಅಲ್ಲಿವರೆಗೂ ಕೇಳ್ತಾ ಇದ್ದಾರೆ.
ದೊಡವ ದೊಡವ ದಾಸೆ ಕೊಡು ನಮ್ಮಪ್ಪ ರಾಜ ಸಾರ್ಗಾಕೋ ಸೊಪ್ಪು.
ಏನ್ ಮಾಡಿ
ನಾವಿಬ್ರು ಮಾಡಿ ತಪ್ಪಲ್ಲ, ಹದಿನಾಲ್ಕನೇ ತಾರೀಕು ಮಾ ಬಂದಿದ್ದೆ ತಪ್ಪು ಅಂತಾರೆ. ಅಣ್ಣ ನೀ ತಾನೇ ಅಣ್ಣ ಹೇಳಿದ್ಮೇಲೆ.
ಇಲ್ಲ, ನಿಜವಾಗ್ಲೂ ಖುಷಿ ಆಗತ್ತೆ. ಇದೇ ತರ ಪ್ರೀತಿ, ಇದೇ ತರ ವಿಶ್ವಾಸ ಇವರಿಬ್ಬರ ಮೇಲೆ ಇನ್ನೂ ಸಿಕ್ಕಾಪಟ್ಟೆ ಜಾಸ್ತಿ ಇರ್ಲಿ. ಯಾಕಂದ್ರೆ ಗಿಲ್ಲಿ ನಾನು ಬಹಳ ಹಿಂದಿಂದ ನೋಡಿದೀನಿ. ಆ ಗಿಲ್ಲಿಗೂ ಈ ಗಿಲ್ಲಿಗೂ ಏನೂ ವ್ಯತ್ಯಾಸ ಇಲ್ಲ. ಸ್ಟೇ ಹಂಬಲ್, ಇದೇ ತರ ಇರಪ್ಪ. ಅಂಡ್ ಕಾವ್ಯ, ಅಮೇಸಿಂಗ್ ಗ್ರೋತ್. ಏ ಇವರಿಬ್ಬರಿಗೂ ಸಿಕ್ಕಾಪಟ್ಟೆ ಜೋರಾಗಿ ಬರ್ಲಿ ಚಪ್ಪಾಳೆ.
ಇವತ್ತು ವ್ಯಾಲೆಂಟೈನ್ಸ್ ಡೇ ಆಗಿರೋದ್ರಿಂದ ಇವರಿಬ್ಬರು ಎಷ್ಟು ಇಷ್ಟಪಡ್ತೀರ ಅಂತ ಆ ಕಡೆಯಿಂದ ಹೇಳ್ಬಿಡಿ, we love you ಅಂತ ಹೇಳ್ಬಿಡಿ ನೋಡೋಣ ಒಂದ್ಸಲಿ. ಎಲ್ಲರೂ ಮೊಬೈಲ್ ಎತ್ಬಿಟ್ಟು ಟಾರ್ಚ್ ಬಿಟ್ಬಿಟ್ಟು ಹೇಳಿ ನೋಡೋಣ. ಎಲ್ಲರೂ ಮೊಬೈಲ್ ಎತ್ತಿ, ಎಲ್ಲ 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 ಮೊಬೈಲ್,
ಏನ್ ಎಲ್ಲ ಮೊಬೈಲ್ ಕೈಲಿ ಇಟ್ಕೊಂಡಿರ್ತಾರೆ ಅನ್ಸುತ್ತೆ ಮೊಬೈಲ್.
ಎಲ್ಲರೂ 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 we love you. ಈ ಕಡೆ I love you ಅಂತ ಹೇಳ್ಬೋದು.
We love you too.
Thank you. ನಿಮಗೆ ಒಂದು ಚಿಕ್ಕ ಟ್ವಿಸ್ಟ್.
ಹಾ, ಚೈತ್ರ ಅವರು ನೀವ್ ಯಾವಾಗ ಬಂದ್ರಿ?
ಇವತ್ತು ವ್ಯಾಲೆಂಟೈನ್ಸ್ ಏ, ನಾವು ಅವಾಗ್ಲೇ ಬಂದ್ವಲ್ಲ.
ಏ ಚೈತ್ರ ಅವರು
ಅವರಿಂದ ಯಾವ ಕಾರ್ಯಕ್ರಮ ನಡೆಯುತ್ತೆ? ಹಾರು ಗಿಲ್ಲಿ.
ಏನ್ ನನ್ ಫಾಲೋ ಮಾಡ್ತಿದ್ರಿ ಹೆಂಗ್ರಿ ನೀವು? ನಾನು ಹೋದ್ ಕಡೆ ಎಲ್ಲ ಬರ್ತಾ ಇದ್ರಿ ಇತ್ತೀಚೆಗೆ.
ಸೋ ಕ್ಯೂಟ್ ಅಲ್ವಾ?
ಆ ನೀವ್ ಒಬ್ರೇ ಕಣೆ ನಂಗೆ ಕ್ಯೂಟ್ ಅಂದ್ರೆ ಇನ್ನೊಂದ್ಸರಿ.
ಇವಾಗ ಒಂದು ಸೋ ಕ್ಯೂಟ್. ಈಗ ಇವತ್ತು ವ್ಯಾಲೆಂಟೈನ್ಸ್ ಡೇ ಅಲ್ವಾ? ನೀರು ವ್ಯಾಲೆಂಟೈನ್ಸ್ ಡೇ ಅಂದ ತಕ್ಷಣ ಯಾವ ಕಲರ್ ಜ್ಞಾಪಕ ಬರುತ್ತೆ? ರೆಡ್.
ಹ್ಮ್
ಹುಡುಗರು ಯಾವಾಗ್ಲೂ ಪೀಸ್ಫುಲ್ ಆಗಿರ್ತಾರೆ, ಅದು ವೈಟ್, ಕರೆಕ್ಟಾ? ಈಗ ನೀವು ಎಲ್ಲರ ಹತ್ರ I love you ಅಂತ ಹೇಳ್ಸಿದ್ರಿ. ಈಗ ಗಿಲ್ಲಿಗೆ
ನೀವು ಕೇಸರಿ ಕಲರ್ ಹಾಕ ಬಂದಿದ್ರಲ್ಲ, ಇದೇ
ನೀವು ಬ್ಲೂ ಹಾಕಿದೀರಾ, ಏನಿದು?
ನಾನು ಆಕಾಶದಷ್ಟು ವಿಶಾಲ ಅಂತ.
ಇರಿ ಇರಿ, ನಾವ್ ನಾವ್ ಆಂಕರ್ಸ್ ಇವಾಗ, ನೀವು ನೀವು ಗೆಸ್ಟ್ ಆಯ್ತಾ? ಈಗ ನಿಮ್ಗೊಂದು ಟಾಸ್ಕ್, ನೀವು I love you ಅನ್ಬೇಕು. ಯಾರಿಗ್ ಬೇಕಾದ್ರೂ ಹೇಳ್ಬೋದು. ಯಾರಿಗೆ ಹೇಳ್ತೀರಾ?
ಯಾರಿಗೆ ಹೇಳೋಣ? ಆ ಯಾರು ಒಬ್ರಿಗಿಬ್ರಿಗೆ ಹೇಳೋದು ತಪ್ಪಾಗ್ಬಿಡ್ತು.
ಯಾರಿಗೆ?
ಹಂಪಿ ಜನತೆಗೆ ಹೇಳ್ಬೇಕು I love you.
How sweet. ಈಗ ನೀವಿಬ್ರು ಇಲ್ಲಿ ಬಂದಿರೋದು ನಮಗೆ ಬಹಳ ಬಹಳ ಹೆಮ್ಮೆ ಆಗ್ತಿದೆ.
ಚೀಟಿ ಎಲ್ಲ ಬರ್ತಾರೆ
ಅದಕ್ಕೆ ವೇದಿಕೆ ಮೇಲೆ ಕರೀಲಿಕ್ಕೆ ಇಷ್ಟಪಡ್ತೀನಿ ನಮ್ಮ D C madam Kavitha Mannikeri madam, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಬಂದಿರುವಂತಹ ಮುದ್ದು ಜೋಡಿ, ನಮ್ಮ ಬಿಗ್ ಬಾಸ್ ಜೋಡಿಗೆ ಒಂದು ಗೌರವವನ್ನ ನೀಡಬೇಕು. ಮೇಡಮ್, ದಯವಿಟ್ಟು ಸ್ಟೇಜ್.
ಒಂದು ಗೌರವ ನೀಡಕ್ಕಾಗಲ್ಲ.
ನೋಡೋಣ ಡೈಲಾಗ ಅಲ್ಲ, ಎಲ್ಲೋದ್ರು ಹೇಳ್ತಾ ಇರ್ತೀನಿಲ್ಲ.
ಒಂದ್ ನಿಮಿಷ ಇರಪ್ಪ, ಒಂದ್ ನಿಮಿಷ. ಇಲ್ಲಿ ಇನ್ನೊಂಚೂರು ಮುಂದೆ. ಏನ್ ಬೇಕಪ್ಪ? ಏನ್ ಬೇಕು? ಏನ್ ಬೇಕು? ಹಾ, ಡಮಲ್ ಡಿಮಿಲ್ ಡಕ್ಕ ಅಂತ.
ಕಮಾಲ್ ಡುಮಿಲ್ ಡಕ್ಕ. ನಾನು ಗೆದ್ದಿದ್ದು ಪಕ್ಕ, ನೀವು ಗೆಲ್ಲಿಸಿದ್ದು ಪಕ್ಕ, ಎಲ್ಲ ನಿಮ್ಮ ಆಶೀರ್ವಾದ ಅಷ್ಟೇ. ಅಲ್ಲ, ಡೈಲಾಗ್ ಹೇಳುವಾಗ ನಾನು ಎಲ್ಲ ಕಡೆ ಹೇಳ್ತಾ ಇರ್ತೀನಲ್ಲ, ಮೀಟ್ರ್ ಇದ್ರೆ ಲಡಾಯಿಸ್ಬೇಕು, ಮುಂದೆ ಬಂದ್ರೆ ಉಡಾಯಿಸ್ಬೇಕು, ಕಸ ಕಿತ್ಕೊಂಡು ಕಟಾಯಿಸ್ಬಾರ್ದು.
ಖುಷಿ ಆಯ್ತಾ? ಸೂಪರ್. ಬನ್ನಿ ಅಲ್ಲಿ ಹಿಂದೆ.
ದಯವಿಟ್ಟು ಅಲ್ಲಿ ನೀವು ಸ್ಪೀಕರ್ ಮೇಲೆ ನಿಂತ್ಕೊಂಡಿರುವಂತಹ ಎಲ್ಲರೂ ದಯವಿಟ್ಟು ಕೆಳಗಡೆ ಇಳೀರಿ. ನನ್ಗೆ ಗೊತ್ತು ನಿಮಗೆ ಜೋಶ್ ಇದೆ ಅಂತ. ಆ ಜೋಶ್ ಕೂತ್ಕೊಂಡು ಚಪ್ಪಾಳೆ ಮುಖಾಂತರ ನಿಮ್ ಪ್ರೀತಿಯನ್ನ ತೋರಿಸ್ಬೇಕು. ಹಾಗೆಯೇ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಣ ಚಪ್ಪಾಳೆಯೊಂದಿಗೆ D C madam Kavitha Mannikeri ma'am, ದಯವಿಟ್ಟು.
ಹೋಗಿ ಕಲ್ಲಡವಾಗಿತ್ತು ಮಂಚವ.
ಅದಕ್ಕೆ ಸರ್, ಇದು ನಿಮ್ಮ ಮುಂದೆ
ಇದ್ದೀವಿ.
ನಾಗೇರಿ ಕಲ್ಲೇರಿ ಸಾಸಕ್ಕೆ ನೀಡಿ ನಾಡು ದೇವರು ಕೊಡಿಸೋ ಮಾಲೇಳೆ ಹೌದೇ.
ದಯಮಾಡಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಕೇವಲ ಒಂದೆರಡು ಹೆಜ್ಜೆ ಜನರಿಗೋಸ್ಕರ ಅವರೆಲ್ಲರೂ ಕೂಡ ನಿರೀಕ್ಷೆ ಮಾಡ್ತಿದ್ದಾರೆ.
ಕಂತೆ ಸಿಗದೆಂದು ಚಿಂತೆ ನಮ್ಮ ಗುರುವಿಗೆ ಕಂತೆ ಒಳಗಿರುವರವ.
ಹೌದಾ? ಹೌದು ಅಂದ್ರೆ ಬರ್ಲಿ ಒಂದ್ ಜೋರಾದ ಚಪ್ಪಾಳೆ.
ಹೋಗಿ ಕಲ್ಯಾಣವಾಗಿ ತೋಗೋ ಮಂಚವನೇರಿ ನಾಗೇರಿ ಕಲ್ಲೇರಿ ಸಾಸಕ್ಕೆ ನೀವು ಮಠದೊಳಗಿರು ಬಾಲೆ ಅಂಬ ಸುತಿಗಳ ಏತಾಕೋ ಮೊದಲೇ ಕ್ವಾ ಹಂತ ಕೊಡುವೇನೋ ಸರಮಾತಿಗೋಳ, ಕ್ವಾ ಹಂತ
ನಮ್ಮ ಬಾಲ್ಯದಿಂದಲೂ.
ಕೋಂತ ಕೊಡುವೇನು ಸರಮಾತಿಗಳ, ಕೋಂತ ಕೊಡುವೇನು ಸರಮಾತಿಗಳ, ಸರಮಾತಿಗಳ, ಸರಮಾತಿಗಳ,
ಕೊಡುವೇನೋ ಸರಮಾತಿ, ಕ್ವಾ ಹಂತ ಕೊಡುವೇನೋ ಸರಮಾತಿ, ಕ್ವಾ ಹಂತ ಕೊಡುವೇನೋ ಸರಮಾತಿಗೋಳ, ಕ್ವಾ ಹಂತ ಕೊಡುವೇನೋ ಸರಮಾತಿಗೋಳ, ಕ್ವಾ ಹಂತ ಕೊಡುವೇನೋ ಸರಮಾತಿಗೋಳ್, ಕ್ವಾ ಹಂತ ಕೊಡುವೇನೋ ಸರಮಾತಿಗೋಳ, ಕ್ವಾ ಹಂತ ಕೊಡುವೇನೋ ಸರಮಾತಿಗೋಳ, ಕ್ವಾ ಹಂತ.
ಸರಮಾತಿಗಳ, ಮಾತಿಗಳ, ಸರಮಾತಿಗಳ.
ಇದರಿಂದ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಬಂದರೆ, ಸಬಲತೆ ಬಂದರೆ ಅದು ಜಾತಿ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲದೆ ಹೋದರೆ ಇನ್ನೂ ಅನೇಕ ವರ್ಷಗಳ ಕಾಲ ಜಾತಿ ವ್ಯವಸ್ಥೆ ಹೋಗಲ್ಲ ಅಂತಕ್ಕಂಥ ಮಾತುಗಳನ್ನ ತಾವೆಲ್ಲರೂ ಕೂಡ ತಿಳ್ಕೊಂಡಿದ್ದೀರಿ ಅಂತಕ್ಕಂಥದ್ದು ಭಾವ ಭಾವನೆ. ಯಾಕಂತಂದ್ರೆ ಬಸವಣ್ಣವರು ಎಂಟುನೂರ ಐವತ್ತು ವರ್ಷಗಳ ಹಿಂದೆ ಹೇಳಿದ್ರು, ಜಾತಿ ಹೋಗ್ಬೇಕು, ಸಮ ಸಮಾಜ ನಿರ್ಮಾಣ ಆಗ್ಬೇಕು, ವರ್ಗ ಹೋಗ್ಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಮಾತು ಅವರು ಹೇಳಿದ್ರು. ಇವತ್ತಿನವರೆಗೂ ಕೂಡ ಜಾತಿ ಇನ್ನೂ ಕೂಡ ಗಟ್ಟಿಯಾಗಿದೆ ಅಂತಕ್ಕಂಥ ಮಾತುಗಳನ್ನ ತಾವು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಅದರಿಂದ ಜಾತಿ ಹೋಗ್ಬೇಕಾದ್ರೆ ಆರ್ಥಿಕ ಸ್ವಾತಂತ್ರ್ಯ ಸಿಗ್ಬೇಕು, ಸಾಮಾಜಿಕ ಸ್ವಾತಂತ್ರ್ಯ ಸಿಗ್ಬೇಕು, ರಾಜಕೀಯ ಸ್ವಾತಂತ್ರ್ಯ ಸಿಗ್ಬೇಕು. ಇದು ಸಿಕ್ಕಿದಾಗ ಮಾತ್ರ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಇಂಥ ಉತ್ಸವಗಳನ್ನು ನಾವು ಯಾಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ, ಇಂಥ ಅನೇಕ ಉತ್ಸವಗಳನ್ನು ನಾವು ಮಾಡ್ತಾ ಇದ್ದೀವಿ. ಮೈಸೂರಿನ ದಸರಾ ಮಹೋತ್ಸವ, ಆಮೇಲೆ ಚಾಲುಕ್ಯರ ಉತ್ಸವ, ಆಮೇಲೆ ಆ ಎಂತ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಿತ್ತೂರು ಉತ್ಸವ, ಆ ಆನೆಗುಂದಿ ಉತ್ಸವ, ಕನಕ ಉತ್ಸವ, ಬನವಾಸಿ ಉತ್ಸವ, ಆ ಬನವಾಸಿ ಉತ್ಸವ, ಕರಾವಳಿ ಉತ್ಸವ, ಇವೆಲ್ಲೆಲ್ಲ ಉತ್ಸವಗಳನ್ನು ಯಾಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ, ನಮ್ಮ ನಾಡಿನ ಸಾಹಿತ್ಯ, ಸಂಸ್ಕೃತಿ, ಕಲೆ, ಕ್ರೀಡೆ ಇವೆಲ್ಲ ಕೂಡ ಜನರಿಗೆ ಗೊತ್ತಾಗಬೇಕು. ಹಿಂದೆ ಹೆಂಗಿತ್ತು, ಈಗ ಹೆಂಗಿದೆ, ಆ ಪರಂಪರೆಯನ್ನು ಉಳಿಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀವೋ ಇಲ್ವೋ ಅಂತಕ್ಕಂಥದ್ದು ಅತ್ಯಂತ ಮುಖ್ಯ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರಿಂದ ಸಮಾಜದಲ್ಲಿ ಅಸಮಾನತೆ ಇದೆ, ಬಡತನ ಇದೆ, ಸಿರಿತನ ಇದೆ, ಉನ್ನತ ಜಾತಿಗಳಿದ್ದಾವೆ, ಮತ್ತೆ ಕೆಳ ಜಾತಿಗಳಿದ್ದಾವೆ. ಇದನ್ನೆಲ್ಲ ಹೋಗ್ಲಾಡಿಸ್ತಕ್ಕಂಥದ್ದೇ ಅತ್ಯಂತ ಅವಶ್ಯ. ಈಗ.
ನಾನು ಪ್ರಮೋದ್ ದೇವಟಿಗೆ ಅಂತ ಹೇಳಿ ಬಾಗಲಕೋಟೆಯಿಂದ ಬಂದಿದ್ದೀನಿ. ಕಳೆದ ಹತ್ತು ವರ್ಷಗಳಿಂದ ನಾನು ಇಲ್ಲಿ ಹಂಪಿ ಉತ್ಸವಕ್ಕೆ ಬರ್ತಾ ಇದ್ದೀನಿ. ಇಲ್ಲಿ ಜಿಂದಾಲಲ್ಲಿ ವರ್ಕ್ ಮಾಡೋದು, ನಮ್ಮ ಫ್ಯಾಮಿಲಿ ಸಮೇತ ಬಂದಿದ್ದೀನಿ. ಎರಡು ಮಕ್ಕಳು ಮತ್ತೆ ಹೆಂಡತಿ ಜೊತೆ ಬಂದಿದ್ದೀನಿ. ಪ್ರತಿ ವರ್ಷಕ್ಕಿಂತ ಈ ವರ್ಷ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ. ಆ, ಜಿಲ್ಲಾ ಪಂಚಾಯತ್ ಆಗಲಿ ಮತ್ತೆ ಪ್ರವಾಸೋದ್ಯಮ ಇಲಾಖೆ ಆಗಿರ್ಲಿ, ಎಲ್ಲರೂ ಸೇರಿ ಅದ್ದೂರಿಯಾಗಿ ಮಾಡ್ತಾ ಇರೋದು ಬಹಳ ಖುಷಿ ತರ್ತಾ ಇದೆ ನಮ್ಗೆಲ್ಲ ಬಂದವರಿಗೆಲ್ಲ.
ಪ್ರವಾಸ
ಫಲಪುಷ್ಪ ಪ್ರದರ್ಶನ ಇರ್ಲಿ, ನಮ್ಮ ಡ್ಯಾಮ್ ಆಗಿರ್ಲಿ, ಮತ್ತೆ ರೋಡ್ ಲೈಟ್ಸ್ ಆಗಿರ್ಲಿ, ಬಹಳ ಅದ್ದೂರಿಯಾಗಿ ಅರೌಂಡ್ ಐವತ್ತು ಕಿಲೋಮೀಟರ್ ಗಟ್ಟಲೆ ಇಲ್ಲಿ ಲೈಟ್ ಹಾಕಿರೋದ್ರಿಂದ ಪ್ರತಿಯೊಬ್ಬರಿಗೂ ಆಕರ್ಷಣೆ ಆಗಿದೆ.
ಲೈಟಿಂಗ್ ಮಾಡಿ
ಮತ್ತೆ ಇಲ್ಲಿ ನಾವು ಡ್ಯಾಮ್ ಅಂತೂ ಈ ಸರಿ ಮೇನ್ ಆಕರ್ಷಣೆ ಡ್ಯಾಮ್ ಆಗಿದೆ. ಡ್ಯಾಮ್ ಮಾಡೆಲ್ ನ ತಂದಿಟ್ಟಿದ್ದಾರೆ. ಮತ್ತೆ ಫಲಪುಷ್ಪ ಪ್ರದರ್ಶನಗಳಂತೂ ಅದ್ದೂರಿ, ಪ್ರತಿ ವರ್ಷಕ್ಕಿಂತ ಅದ್ದೂರಿ ಮಾಡಿದ್ದಾರೆ. ಮತ್ತೆ ಈ ಸಾರಿ ಡ್ರೋನ್ ಅಂತೇಳಿ ಡ್ರೋನ್ ಶೋ ಅಂತ ಹೊಸದ್ ಮಾಡ್ತಾ ಇದ್ದಾರೆ.
ಸೊ
ಲೇಸರ್ ಶೋ, ಡ್ರೋನ್ ಶೋ, ಮತ್ತೆ ಪಟಾಕಿ ಆಗಿರ್ಲಿ, ಗಾಳಿಪಟ ಉತ್ಸವ ಆಗಿರ್ಲಿ, ಮತ್ತೆ ಗ್ರಾಮೀಣ ಕ್ರೀಡೆ ಗ್ರಾಮೀಣ ಕ್ರೀಡೆಗಳಾದಂತ ಗ್ರಾಮೀಣ ಕ್ರೀಡೆಗಳಾದಂತ ಕುಸ್ತಿ, ಕಲ್ಲೆತ್ತೋದು, ಸಾಗಣೆ ಎತ್ತೋದ್ರಿಂದ ಹಿಡ್ಕೊಂಡು ಹಂಪಿ ಬೈ ಸ್ಕೈ ಅನ್ನೋ ಒಂದು ಹೊಸ ಒಂದು ಆವಿಷ್ಕಾರವನ್ನು ಕೂಡ ತಂದು ಇಲ್ಲಿ ಪ್ರತಿಯೊಬ್ಬರಿಗೂ ನಮ್ಗೆ ನಮ್ಮ ಹಂಪಿನ ಬೈ ಸ್ಕೈನ ನೋಡುವಾಗ ನೋಡೋ ಸದಾವಕಾಶವನ್ನು ಕಲ್ಪಿಸಿದ್ದಾರೆ.
ಬೈಸ್ಕೈ ಬೈಸ್ಕೈ ಹಂಪಿ ಬಸ್ಕೈ.
ಅದಕ್ಕೋಸ್ಕರ ಪ್ರವಾಸೋದ್ಯಮ ಮತ್ತು ಮತ್ತೆ ಜಿಲ್ಲಾಡಳಿತಕ್ಕೆ ನಾವು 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 ವಂದನೆಗಳನ್ನು ಸಲ್ಲಿಸ್ತೇನೆ. ನಾವು ಫ್ಯಾಮಿಲಿ ಸಮೇತ ಇಲ್ಲಿ ಬಂದು ಬಹಳ ಎಂಜಾಯ್ ಮಾಡ್ತಾ ಇದೀವಿ. ತಾವು ಕೂಡ ಬಂದು ಎಂಜಾಯ್ ಮಾಡಲಿ ತಮ್ಮ ಮಾಡಂತೇಳಿ ತಮ್ಗೆ ಕೇಳ್ಕೊತಾ ಇದ್ದೀವಿ. Thank you.
ನಾವು ಬಂದಿದ್ದು ಬಳ್ಳಾರಿಯಿಂದ.
ಹ್ಮ್
ಪ್ರತಿ ವರ್ಷನೂ ಬರ್ತೀವಿ ಹಂಪಿಗೆ, ಬಟ್ ಮನೆ ದೇವ್ರು ಅಂತ ಪ್ರತಿ ಸರಿ ಬರ್ತೀವಿ. ಈ ಸರಿ ಸ್ವಲ್ಪ ಚೇಂಜ್ ಇರ್ಲಿ ಅಂತ ಫ್ರೆಂಡ್ಸ್ ಜೊತೆ ಬಂದಿದ್ದೀನಿ. ಇಲ್ಲಿ ಆ, ಚೆನ್ನಾಗಿ ಕ್ರಿಯೇಟಿವಿಟೀಸ್ ಮಾಡಿದ್ದಾರೆ. ಇಲ್ಲಿ ಏನಂದ್ರೆ ವೆಜಿಟೇಬಲ್ಸ್ ಇಂದ ಫೇಸ್ ಡ್ರಾ ಮಾಡಿದ್ದಾರೆ, ಫ್ಲವರ್ಸ್ ಇಂದ ಇದು ಶಿವ ಮತ್ತೆ ಇದು ಗಣೇಶನೆಲ್ಲ ಮಾಡಿದ್ದಾರೆ. ಮತ್ತೆ ಸಾಲುಮರದ ತಿಮ್ಮಕ್ಕ, ಮತ್ತೆ ಮೊದಲ ಕಾಲದಲ್ಲಿ ಯಾವ ತರ ಮುತ್ತುಗಳೆಲ್ಲ ಮಾರ್ತಿದ್ರು ಅಂತ ಕೇಳೋದೇ ಆಯ್ತು, ಇಲ್ಲಿ ತೋರ್ಸಿದ್ದಾರೆ. ಮತ್ತೆ ಕುಬ್ಜ ಗಿಡಗಳೆಲ್ಲ ಇದಾವೆ. ತುಂಬಾ ಕ್ರಿಯೇಟಿವಿಟಿ, ಫ್ರೂಟ್ಸ್ ಇಂದ ಏನಿದೆ, ವೆಜಿಟೇಬಲ್ಸ್ ಇಂದ ಏನಿದೆ ಅಂತ ಎಲ್ಲ ಹೇಳ್ತಾರೆ ನೀಟಾಗಿ. ಮತ್ತೆ ಇಲ್ಲಿ ಶಿವಂದಾಗಿರ್ಬೋದು, ಎಲ್ಲ ಚೆನ್ನಾಗೈತೆ ನೋಡಕ, ಖುಷಿ ಆಯ್ತು. ಈ ಸರಿ ಚೇಂಜಸ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಮತ್ತೆ ಇದು ಡ್ಯಾಮ್ ಕೂಡ ಮಾಡಿದ್ದಾರೆ, ಅದನ್ನು ನೋಡಿ ತುಂಬಾ ಖುಷಿ ಆಯ್ತು.
ಎಷ್ಟು ದಿನ ಟ್ರಿಪ್ ನಿಮ್ದು ಎಲ್ಲ?
Three days.
Three days ಇಲ್ಲೇ ಇರ್ತಾರೆ, hampiutsava ಮುಗಿಸ್ಕೊಂಡು ಹೋಗ್ತಾರೆ.
ಹಾ, ಅದ್ ನೋಡ್ಬೇಕು ಅಂತಾನೆ ಬಂದಿದೀವಿ.
ಹ್ಮ್ ಹ್ಮ್ ಓಕೆ ಓಕೆ.